ಸ್ನೇಹಿತರೆ, ಮದೀನಾದಲ್ಲಿ ಬಸ್ ಅಪಘಾತದಲ್ಲಿ ಮರಣ ಹೊಂದಿದ ಜನರ ಕುರಿತು ಅತಿ ಕೆಟ್ಟದ್ದಾಗಿ ಕಮೆಂಟ್ ಹಾಕುವ ನೀಚ ಜನರ ಕುರಿತು ಸ್ವಲ್ಪ ಚರ್ಚಿಸೋಣ. ಮೊನ್ನೆ ಸೌದಿ ಅರೇಬಿಯಾದಲ್ಲಿ ಉಮ್ರಾ ನಿರ್ವಹಿಸಲು ಹೋದ ಜನರು ಮರಣ ಹೊಂದಿದಾಗ ಆ ವಿಷಯಕ್ಕೆ ಸಂಬಂಧಿಸಿದ ವಿಡಿಯೋಗಳ ಕೆಳಗೆ ಬಂದಂತಹ ಕಮೆಂಟ್ಗಳನ್ನು ಓದುವಾಗ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಈ ನೀಚರ ಕಮೆಂಟ್ಗಳನ್ನು ಓದುವಾಗ ನಿಜವಾಗಿಯೂ ಇವರು ಮನುಷ್ಯರ ಎಂಬ ಪ್ರಶ್ನೆ ನಮ್ಮನ್ನು ಕಾಡುತ್ತೆ. ಮರಣ ಯಾವಾಗ, ಹೇಗೆ, ಯಾವ ಸಮಯ ಬರುತ್ತೆ ಅಂತ ಯಾರಿಗೂ ಹೇಳಲು ಸಾಧ್ಯವಿಲ್ಲ. ಮದೀನಾದಲ್ಲಿ ಮರಣ ಹೊಂದಿದ ಜನರ ಕುರಿತು ಕೆಟ್ಟದ್ದಾಗಿ ಮಾತನಾಡುವ ಜನರೇ, ನಿಮ್ಮೊಂದಿಗೆ ಕೇಳ್ತಾ ಇದ್ದೇನೆ, ನಾಳೆ ನಿಮ್ಮ ಮನೆಯವರಿಗೆ, ನಿಮ್ಮ ಕುಟುಂಬದವರಿಗೆ ಅಥವಾ ನಿಮಗೆ ಇಂತಹ ಸಾವು ಬಂದರೆ ನೀವು ಇದೇ ರೀತಿಯ ಮಾತುಗಳನ್ನಾಡುತ್ತೀರಾ? ಒಬ್ಬ ಪುಣ್ಯಾತ್ಮ ಹೇಳ್ತಾನೆ, ಕರ್ಮ ರಿಟರ್ನ್, ಕರ್ಮ ರಿಟರ್ನ್ ಆಯ್ತಂತೆ. ನಿನ್ನ ಮನೆಯವರು ಇದೇ ರೀತಿ ಸತ್ತರೆ ಆವಾಗ ನೀನು ಇದೇ ರೀತಿ ಹೇಳ್ತೀಯಾ ಕರ್ಮ ರಿಟರ್ನ್ ಅಂತ? ಏನು ಕರ್ಮ? ಮನುಷ್ಯರು ಮರಣ ಹೊಂದಿದಾಗ ಧರ್ಮ ನೋಡಿ ಮುಸ್ಲಿಮರ ಮರಣದ ವಿಷಯದ ಕೇಳಿ ಸಂತೋಷ ಪಡುವ ವಿಕೃತಿಯ ಮನಸ್ಥಿತಿ ಹೊಂದಿರುವ ನಿನ್ನಂತಹ ಜನರಿಗೆ ದೇವರೇ ಕರ್ಮವನ್ನು ತೋರಿಸುತ್ತಾನೆ. ನಾವೇನು ಹೇಳಲ್ಲ, ಎಲ್ಲವನ್ನು ಕಾಣುವವನು ಕೇಳುವವನು ಮೇಲೆ ಒಬ್ಬನಿದ್ದಾನೆ. ನಿಮ್ಮಂತಹ ಜನರಿಗೆ ಅವನೇ ಕರ್ಮ ತೋರಿಸುತ್ತಾನೆ. ನಿನ್ನಂತಹ ಹತಭಾಗ್ಯರಿಗೆ ಮದೀನಾದಲ್ಲಿ ಮರಣ ಹೊಂದಲು ಸಾಧ್ಯವಿಲ್ಲ. ಅಲ್ಲಿ ಮರಣ ಹೊಂದಲು ಪುಣ್ಯ ಮಾಡಿರಬೇಕು. ಮದೀನಾದಲ್ಲಿ ಈ ರೀತಿಯ ಮರಣ ಹೊಂದಿದ ವಿಷಯ ಕೇಳಿದಾಗ ಕುಟುಂಬದವರಿಗೆ ಸ್ವಲ್ಪ ಬೇಜಾರಾಗಬಹುದು. ಆದರೆ ಮರಣ ಹೊಂದಿದ ಜನರಿಗೆ ಅಲ್ಲಾಹು ಕೊಡುವ ಪ್ರತಿಫಲ ಶಹೀದ್ ಮತ್ತು ಸ್ವರ್ಗವಾಗಿದೆ. ಇದಕ್ಕಿಂತಲೂ ದೊಡ್ಡ ಭಾಗ್ಯ ಇನ್ನೇನು ಬೇಕು? ನೀವು ಅಂಧಭಕ್ತರು ಕರ್ಮ ರಿಟರ್ನ್ ಅಂತ ಹೇಳಿ ಎಷ್ಟು ಬೇಕಾದರೂ ತಮಾಷೆ ಮಾಡಿ, ಇದರಿಂದ ನಮಗೇನು ನಷ್ಟವಿಲ್ಲ. ಈ ಭೂಮಿ ಲೋಕ ಯಾರಿಗೂ ಶಾಶ್ವತ ಅಲ್ಲ. ಒಂದು ದಿನ ನಿಮ್ಮನ್ನು ಹುಡುಕಿಕೊಂಡು ಮರಣ ಬರಲಿದೆ. ಆಗ ನಿಮಗೆ ತಿಳಿಯುತ್ತೆ ಮರಣದ ವೇದನೆ. ನಾನಂತೂ ಪ್ರತಿದಿನ ಪ್ರತಿ ನಮಾಜಿನಲ್ಲಿ ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದೇನೆ, ನನ್ನ ಮರಣವನ್ನು ಮದೀನಾ ಮಣ್ಣಿನಲ್ಲಿ ಮಾಡಬೇಕು ಅಲ್ಲಾಹು ಎಂದು. ಒಬ್ಬ ಮುಸ್ಲಿಂ ಮರಣ ಹೊಂದಿದರೆ ಅವನನ್ನು ಮದೀನಾದ ಜನ್ನತುಲ್ ಬಕಿ ಎಂಬ ಕಬ್ರಸ್ಥಾನದಲ್ಲಿ ಸಮಾಧಿ ಮಾಡಿದರೆ ಅದಕ್ಕಿಂತಲೂ ದೊಡ್ಡ ಸೌಭಾಗ್ಯ ಅವನಿಗೆ ಬೇರೆ ಇಲ್ಲ. ಇಂತಹ ಸೌಭಾಗ್ಯ ನಿಮ್ಮಂತಹ ನತದೃಷ್ಟರಿಗೆ ಸಿಗಲಿಲ್ಲವಲ್ಲ ಎಂದು ನೀವು ಪರಲೋಕದ ಮಹಶರದಲ್ಲಿ ದುಃಖಿಸುವ ಕಾಲವೊಂದು ಬರಲಿದೆ.